ಕುಟುಂಬಶ್ರೀ ಜಿಲ್ಲಾ ಮಿಷನ್ ಕಾಸರಗೋಡು ಇವರ ನೇತೃತ್ವದಲ್ಲಿ ಮಂಜೇಶ್ವರ ಗಡಿನಾಡಿನಲ್ಲಿ ಕನ್ನಡ ಸ್ಪೆಷಲ್ ಪ್ರಾಜೆಕ್ಟ್ ಹಾಗೂ ಮಹಿಳಾ ದಿನಾಚರಣೆಯ ಭಾಗವಾಗಿ ದಿನಾಂಕ ಹದಿಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಲಾಸ್ಪರ್ಶ ಆಡಿಟೋರಿಯಂ ಮಂಜೇಶ್ವರದಲ್ಲಿ ಸ್ಫೂರ್ತಿಯ ಚಿಲುಮೆ ಎರಡು ಸಾವಿರದ ಇಪ್ಪತ್ನಾಲ್ಕು ನೆರೆಕೆರೆ ಕೂಟ ಸಂಗಮವು ನಡೆಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕುಟುಂಬಶ್ರೀ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಶ್ರೀ ಜಾಫರ್ ಮಾಲಿಕ್ ಐಎಎಸ್ ರವರು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನವನ್ನು ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ಜೀನ್ ಲವಿನಾ ಮೊಂತೇರೋ ಹಾಗೂ ಮುಖ್ಯ ಅತಿಥಿಯಾಗಿ ಶ್ರೀ ಟಿ ಟಿ ಸುರೇಂದ್ರನ್ ಉಪಸ್ಥಿತರಿದ್ದರು. ಹಾಗೆಯೇ ಶ್ರೀ ಹರಿದಾಸ್ ಡಿ ಸ್ವಾಗತ ಭಾಷಣವನ್ನು ಮಾಡಿದರು. ಕಾರ್ಯಕ್ರಮದ ಭಾಗವಾಗಿ ಜೆಂಡರ್ ಕ್ಲಾಸ್, ಹಗ್ಗಜಗ್ಗಾಟ ಸ್ಪರ್ಧೆ ಮತ್ತು ಇತರ ಮನೋರಂಜನಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದರು. ಕೊನೆಗೆ ಮಂಜೇಶ್ವರ ಸಿಡಿಎಸ್ ಚೇರ್ಪರ್ಸನ್ ಶ್ರೀಮತಿ ಜಯಶ್ರೀ ರವರು ಧನ್ಯವಾದಗಳನ್ನು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮಿಷನ್ ಸ್ಟಾಫ್, ಮಂಜೇಶ್ವರ ಬ್ಲಾಕ್ ಎಲ್ಲ ಸದಸ್ಯರು, ಮಂಜೇಶ್ವರ ಸಿಡಿಎಸ್ನ ಎಲ್ಲ ಸದಸ್ಯರು, ಮಂಜೇಶ್ವರ ಪಂಚಾಯತ್ನ ವಾರ್ಡ್ ಮೆಂಬರ್ಗಳು, ಸಾವಿರಕ್ಕೂ ಹೆಚ್ಚು ನೆರೆಕೆರೆ ಕೂಟ ಸದಸ್ಯರು ಉಪಸ್ಥಿತರಿದ್ದರು.
Rope tight, rope tight, get ready. Yes, Varkady, Varkady versus Manjeshwaram.
നമ്മുടെ കുടുംബശ്രീക്ക് ഇരുപത്തഞ്ച് വ- വയസ്സായി. ഇരുപത്തഞ്ച് വർഷം തികഞ്ഞ കുടുംബശ്രീ പ്രസ്ഥാനം കേരള രാജ്യത്തെ ഏറ്റവും വലിയ മഹിളാ പ്രസ്ഥാനം. അത്തരത്തിലുള്ള മഹിളാ പ്രസ്ഥാനം.
ಆಗ ಮಾತ್ರ ಹೆಣ್ಣಿನ ಜೀವನವು ಸ್ಫೂರ್ತಿಯಾಗಿ ಮುಂದೆ ಕೊಂಡೋಗ್ಲಿಕ್ಕೆ ಸಾಧ್ಯ.
ಕೋಸ ನಮಗೆ ಒಳ್ಳೆ ರೀತಿಯಾಗಿ ಹೇಳಿಕೊಟ್ಟಿದ್ದಾರೆ. ಇನ್ಯಾರಿಗಾದ್ರೂ ಈ ರೋಲಲ್ಲಿ.
ಸೌಹಾರ್ದತೆಯಿಂದ.
ಚಿದಾನಂದಹಾಸ ಲೀಲಾ.
ವಿಶೇಷವಾದ ಕಾರ್ಯಕ್ರಮಗಳು ಕಳೆದ ಡಾಕ್ಟರ್ ಮಾಲಿಕ ಇವರ ಮುಂದೆ ಎಲ್ಲರೂ ಕೂಡ ವೇದಿಕೆಯಲ್ಲಿರುವ ಎಲ್ಲರೂ ಕೂಡ ವೇದಿಕೆಯಾಗಿದ್ದಾರೆ. ತುಳುನಾಡದ ಬಾರಿ ಪೊರ್ಲಕಂಠದ ಒಂಜಿ.
അവർക്ക് പിന്നെ ആ ഈ ബാങ്ക്സിന് ലോൺ എടുക്കുന്ന രീതിയിൽ അവരുടെ പിന്നെ കാലം മൊത്തം മാറിയിട്ടുണ്ട്. പിന്നെ ആ, ആവശ്യം മാത്രമല്ല, ആളുകളുടെ സാമ്പത്തിക സ്ഥിതിയും മാറിച്ച് ആ, ഗ്രാമീണ മേഖലയിലെ കാര്യങ്ങൾ ഇപ്പോൾ ആ, ഒരു പ്രത്യേക ഇടപെടലായിട്ട് നമ്മൾ ഈ kannada മേഖലയിലുള്ള ഈ പ്രോഗ്രാം കഴിഞ്ഞ വർഷമാണ് ആരംഭിച്ചത്. ഈ പ്രോഗ്രാം തുടങ്ങുന്നതിന് മുമ്പും ഈ മേഖലയിൽ നമ്മുടെ ഇടപെടൽ കുറച്ചുണ്ടായിരുന്നു. പക്ഷേ ഇതൊരു പ്രത്യേക പ്രോഗ്രാം ആയതുകൊണ്ട് പ്രത്യേക ഇടപെടൽ നമ്മൾ അതിന് ശേഷം ആരംഭിച്ചിരുന്നു. അതിന്റെ ഭാഗമായിട്ട് നമ്മൾ അയൽക്കൂട്ടം ഫോർമേഷൻ, അതുപോലെ പുതിയ പുതിയ കുടുംബശ്രീ ചെയ്യുന്ന എല്ലാ പ്രോഗ്രാംസും നമ്മൾ ഈ മേഖലയിലും വ്യാപിച്ചിരുന്നു. അപ്പൊ അതിന്റെ റിസൾട്ട്സ് ആയിട്ടാണ് ഇപ്പോൾ നമുക്ക് ആ, ആ, നല്ല നമ്പേഴ്സ് ഒക്കെ വരാൻ തുടങ്ങിയത്. അയൽക്കൂട്ടത്തിന് ഏകദേശം മുന്നൂറ്റി അമ്പതോളം പുതിയ അയൽക്കൂട്ടം വന്നു. അതുപോലെ M B formation, Balasabha formation, gender programme.
ಕನ್ನಡಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ಕೇರಳ ಸರ್ಕಾರ ಈ ಒಂದು ಪ್ರಾಜೆಕ್ಟ್ ಅನ್ನು ಇಲ್ಲಿ ತಂದಿರುವಂಥದ್ದು. ಹಲವಾರು ಸಮಸ್ಯೆಗಳನ್ನು ನಾವು ಇಲ್ಲಿ ಎದುರಿಸ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ, ಇಲ್ಲಿಂದ ಹಿಡಿದು ಕಾಸರಗೋಡು ತನಕ ಹೆಚ್ಚಿನವರು kannada ಮಾತನಾಡುವವರೇ ಆಗಿದ್ದಾರೆ. ಆದರೆ ಇಲ್ಲಿ ಆಡಳಿತ ಭಾಷೆ ಏನಾಗಿದೆ ಅಂತ ಹೇಳಿದ್ರೆ ಮಲಯಾಳಂ ಆಗಿದೆ. ಮಲಯಾಳಂ ಆಗಿರುವ ಕಾರಣ ಹೆಚ್ಚಾದ ಜನರಿಗೆ ಆಡಳಿತವಾಗಿ ಇರುವಂತಹ ಎಲ್ಲ ಯಾವುದೇ ಒಂದು ಸವಲತ್ತುಗಳಾಗಿರಲಿ, ಅದನ್ನು ನೋಡಬೇಕು ಅಂತ ಹೇಳಿದ್ರೆ, ಓದಬೇಕು ಅಂತ ಹೇಳಿದ್ರೆ, ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಮೇತ ನಮಗೆ ಆಗ್ತಾ ಇಲ್ಲ. ಯಾಕಂದ್ರೆ ಎಲ್ಲವೂ ಇರುವುದು ಮಲಯಾಳಂನಲ್ಲಿ, ಎಲ್ಲವೂ ಸಿಗ್ತಾ ಇರುವಂಥದ್ದು ಮಲಯಾಳಂ. ಈಗ ಇವತ್ತಿನ ಕಾರ್ಯಕ್ರಮವೇ ನೀವು ನೋಡಿ, ಅರ್ಧದಷ್ಟು ಹೆಚ್ಚಾಗಿ ಮಲಯಾಳಂನಲ್ಲೇ ಇರುತ್ತೆ. ಆದರೆ ಹೆಚ್ಚಿನವರಿಗೆ ಇಲ್ಲಿ ಮಲಯಾಳ ಅರ್ಥ ಆಗೋದಿಲ್ಲ. ಹಾಗಾಗಿ ಸರ್ಕಾರ ಏನು ಮಾಡಿದೆ ಅಂತ ಹೇಳಿದ್ರೆ, ಗಡಿನಾಡು ಪ್ರದೇಶವಾಗಿರುವಂಥ ಈ ಮಂಜೇಶ್ವರದಿಂದ ಹಿಡಿದು ಎಣ್ಮಕಜೆಯವರೆಗೆ ಹಲವಾರು ಪಂಚಾಯತ್ಗಳು ಇದರಲ್ಲಿ ಸೇರ್ಪಡೆಗೊಂಡಿದೆ. ಈ ಪಂಚಾಯತ್.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.